ರಾಜಕಾರಣ ಸಜ್ಜನ ರಾಜಕಾರಣಿ ಅದಕ್ಕಿಂತ ಹೆಚ್ಚಾಗಿ ನಿಮಗೂ ತುಂಬಾ ಅಪ್ರೋ ಮದುವೆಗೆ ಪ್ರತಿಯೊಬ್ಬರೂ ನೆನೆಸ್ಕೊಳ್ಳೋಬೇಕು ಈ ರಾಜ್ಯದಲ್ಲಿ ಅವ್ರ ಕೊಡುಗೆ ತುಂಬಾ ಅಪಾರ ಐ ತಿಂಕ್ ಇವತ್ತು ಬೆಂಗಳೂರು ಆಗ್ಬೋದು ಅಥವಾ ಇಡೀ ರಾಜ್ಯದಲ್ಲಿ ಅವ್ರ ಬಗ್ಗೆ ಅವ್ರು ಮಾಡಿರೋ ಕೆಲಸಗಳು ಇದೆ ಎಷ್ಟು ಅದ್ಭುತವಾದ ಬದುಕು ಬದುಕಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತು ಅಂಡ್ ಧೀಮಂತ ವ್ಯಕ್ತಿತ್ವ ಅವರಾತ್ಮಕ್ ಶಾಂತಿ ಕೊಟ್ಟ ನಾವು ಕೊಟ್ಟ ಊರಲ್ಲಿ ಸೊ ಮನೆಗೆ ಭಾಳ ಆತ್ಮೀಯ ಆಶೀರ್ವಾದ ಆಶೀರ್ವಾದ ಯಾವಾಗಲೂ ಮೇಲಿತ್ತು ಎಲ್ಲ ನಮ್ಮ ಒಂದು ಕಡವ ಹಾರೈಕೆ ಇತ್ತು ಸೊ ತುಂಬ ಮಿಸ್ ಸರ್ ನಿಮ್ಮ ನಿಮ್ಮ ಜರ್ನಿಲಿಂಟ್ ರೋಲ್ ಪ್ಲೇ ಮಾಡಿದ್ರು ಸಜೆಸ್ಟ್ ಮಾಡಿದ್ರು ಅವರೆಲ್ಲ ಯಾವಾಗಲೂ ತುಂಬ ಒಳ್ಳೇದು ಎಲ್ಲರಿಗೂ ಒಳ್ಳೆದು ಬಯಸೋರು ಪ್ರೋಗ್ರೆಸ್ನ ತುಂಬ ಅಪ್ರಿಷಿಯೇಟ್ ಮಾಡ್ತಾ ಇದ್ರು ಬೆಳವಣಿಗೆನೇ ಯಾವತ್ತು ಇದು ಮಾಡ್ತಿದ್ರು ಅವರ ಮೆಂಟಾಲಿಟಿನೇ ಅಭಿವೃದ್ಧಿ ಅಥವಾ ಬೆಳವಣಿಗೆ ಕಡೆ ಇದ್ದಿದ್ದರಿಂದ ಸೊ ಯಾವಾಗಲೂ ನಮ್ಮ ಬೆಳವಣಿಗೆ ನೋಡಿ ಹರಿಸ್ತಾ ಇದ್ರು ಅವರಾಗ್ಬೋದು ಅಮ್ಮ ಆಗ್ಬೋದು ಇಡೀ ಕುಟುಂಬ ಸೊ ಮಿಸ್ ಮಾಡಿ ಭೇಟಿ ಹಾಕಿ ಹಾಂ ತುಂಬ ಹಿಂದೆ ಈ ಥರ ಚಿಕ್ಕದಾಗೆ ಭೇಟಿ ಮಾಡ್ತಿದ್ದೆ ಅಷ್ಟೇ ಪರ್ಸ್ನಲ್ಲಾಗಿ ತುಂಬ ಇದು ಕಳಿಯೋಕ್ಕಾಗಿಲ್ಲ ಬಟ್ ಎಷ್ಟು ಕಳೆದಿದೆಯೋ ಅಷ್ಟು ಮೆಮೊರೇಬಲ್ ಮೂಮೆಂಟ್ಸ್ ಇದೆ tecnológicos. ¿verdad? Bueno.